Sir, right, please.
ನಮಸ್ಕಾರ. ಇವತ್ತು ರಾಜ್ಯಾದ್ಯಂತ ಹಲವಾರು ಜಿಲ್ಲೆಗಳಲ್ಲಿ ಸಂತೋಷ್ ಲಾಡ್ ಅವರ ಅಭಿಮಾನಿಗಳು ಮತ್ತು ಅವರ ಸ್ನೇಹಿತರು ವಿಶೇಷವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಇವಾಗ ಈಗಾಗಲೇ ಇವತ್ತು 50ನೇ ವರ್ಷಕ್ಕೆ ಅವ್ರು ಕಾಲಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು <clears throat> ಜಿಲ್ಲೆಗಳಲ್ಲಿರ್ತಕ್ಕಂಥ ಅವರ ಅಭಿಮಾನಿಗಳು ಮತ್ತು ಸ್ನೇಹಿತರು ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ಹುಟ್ಟುಹಬ್ಬದ ಆಚರಣೆಗಳನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ನಾಳೆ ಬೆಂಗಳೂರಲ್ಲಿ ಅರಮನೆ ಮೈದಾನದಲ್ಲಿ ನಾಳೆ ಸಂಜೆ ಒಂದು ದೊಡ್ಡ ಸ್ನೇಹಿತರೆಲ್ಲ ಸೇರ್ಕೊಂಡು, ಅವರ ಅಭಿಮಾನಿಗಳು ಮತ್ತು ಸ್ನೇಹಿತರು ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಸಂತೋಷ್ ಲಾಡ್ ಅವ್ರದ್ದು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತೊಂದು ಬಳ್ಳಾರಿಯಲ್ಲಿ ಶಶಿಧರ್ ಅಂತಕ್ಕಂಥ ಅವರೊಬ್ಬ ಒಂದು ಟೀಮ್ ಆಪ್ತರಕ್ಷಕ ಸಂಜೀವಿನಿ ಅಲ್ಲ ಅದು?
ಹಾಂ ಸರ್.
ಸಂಜೀವಿನಿ ಆಪ್ತರಕ್ಷಕ ಅಂತಕ್ಕಂಥ ಒಂದು ಟೀಮ್ ಅವರಿಗೆ ಒಂದು ಬಿರುದು ಕೊಟ್ಟಿದ್ದಾರೆ, ಆಪ್ತರಕ್ಷಕ ಸಂತೋಷ್ ಲಾಡ್ ಅಂತೇಳಿ. ಅಂದರೆ ಅವ್ರನ್ನ ಮತ್ತು ಅದ್ರ ಜೊತೆಗೆ ಪ್ರತಿ ಫೆಬ್ರವರಿ 27ನೇ ತಾರೀಕು ಅವ್ರೇನು ಒಂದು ಸಂಕಲ್ಪ ಮಾಡಿದ್ದಾರೆ, ಆಪತ್ ರಕ್ಷಕ ದಿನಾಚರಣೆ ಅಂತೇಳಿ ಪ್ರತಿ ವರ್ಷ ನಾವು ಮಾಡಬೇಕಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇವರು 27ನೇ ತಾರೀಕು ಏನು ಜನ್ಮ ದಿನಾಚರಣೆ ಇದೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ಯಾಕಂದರೆ ಒಂದು ದೇಶದಲ್ಲಿ ಎರಡು ಸಾರಿ ಫ್ಲಡ್ ಆದಾಗ ಒಂದು ಸರಿ ಕೇದಾರ್ನಾಥ್ಗೆ ಅವ್ರನ್ನ ಕಳಿಸಿದ್ರು, ಮತ್ತೊಮ್ಮೆ ಇದರಲ್ಲಿ ಆದಾಗ ಮೊನ್ನೆ ಲಾಸ್ಟ್ ವಯನಾಡಿನಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆಗೆ ಅವ್ರನ್ನ ಕಳಿಸ್ಕೊಟ್ಟಿದ್ರು ನಮ್ಮ ರಾಜ್ಯ ಸರ್ಕಾರದಿಂದ. ಅವರು ಸ್ವಲ್ಪ ಜೀವದ ಹಂಗು ತೊರೆದು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಘಟನಾವಳಿಗಳು ಆ ಹಿನ್ನೆಲೆಯಲ್ಲಿ ಆ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ನಾವು ಸಹ ಸಂಗನಕಲ್ನಲ್ಲಿ ವೃದ್ಧಾಶ್ರಮದಲ್ಲಿ, ಆದರ್ಶ ವೃದ್ಧಾಶ್ರಮದಲ್ಲಿ ವಯೋವೃದ್ಧರಿಗೆ ಬಟ್ಟೆಗಳನ್ನು ಕೊಡೋದ್ರ ಮುಖಾಂತರ ಮತ್ತು ಅವ್ರ ಜೊತೆ ನಾವು ಒಂದು ಟಿಫಿನ್ ಮಾಡೋದ್ರ ಮುಖಾಂತರ ಒಂದು ವಿಶೇಷವಾಗಿ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ BP ನ್ಯೂಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಅವರು ಇವತ್ತೇನು ಮುಖ್ಯಸ್ಥರು ಏನು ಬಂದಿದ್ರು, ಅವರು ಒಂದು ಪುಸ್ತಕವನ್ನೇ ತಗೊಂಡು ಬಂದಿದ್ದಾರೆ. ಆಪ್ತ ಮಿತ್ರ, ಕಾರ್ಮಿಕ ಬಂಧು, ಫೈರ್ ಬ್ರ್ಯಾಂಡ್ ಸಂತೋಷ್ ಲಾಡ್ ಅಂತಕ್ಕಂಥ ಒಂದು ಪುಸ್ತಕವನ್ನು ವಿಶೇಷ ಸಂಚಿಕೆ ಅಂತೇಳಿ ತಗೊಂಡು ಬಂದಿದ್ದಾರೆ. ಅವ್ರಿಗೆ ಇವನು ಜಾಸ್ತಿ ಮಾಡಿಸಿ ಎಲ್ಲ ಕಡೆಗೆ ಹಂಚೋದ್ರ ಮುಖೇನ ಸಂತೋಷ್ ಲಾಡ್ ಅವರ ಸಾಧನೆಗಳು ಮತ್ತು ಅವ್ರ ವಿಚಾರಗಳು ಜನರಿಗೆ ಗೊತ್ತಾಗಬೇಕು. ಯಾಕಂದರೆ ಇವತ್ತು ಈ ರಾಜ್ಯದಲ್ಲಿ ಅತ್ಯಂತ ಗಟ್ಟಿ ಧ್ವನಿಯಲ್ಲಿ, ಅತ್ಯಂತ ಸ್ಪಷ್ಟವಾಗಿ, ಸ್ಪಷ್ಟತೆಯಿಂದ ಎಲ್ಲ ವಿಚಾರಗಳನ್ನು ಮೈಗೂಡಿಸ್ಕೊಂಡು ಮಾತಾಡ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂತಂದ್ರೆ ಸಂತೋಷ್ ಲಾಡ್ ಅವರು. ವಿಶೇಷವಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳವರು. ಬುದ್ಧನ ಚಿಂತನೆಗಳು, ಬಸವಣ್ಣರ ಆದರ್ಶಗಳು, ಅಂಬೇಡ್ಕರ್ ಅವರ ಹೋರಾಟಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ದೊಡ್ಡ ಬಳಗವನ್ನು ರಾಜ್ಯಾದ್ಯಂತ ಗಳಿಸ್ಕೊಂಡಿದ್ದಾರೆ, ಒಂದು ಸ್ನೇಹಿತರ ಬಳಗ ಮತ್ತು ಅನುಯಾಯಿಗಳನ್ನ. ಇಂಥ ಇವರಿಗೆ ಈ 100 ಕಾಲ ಚೆನ್ನಾಗಿರಬೇಕು, ದೇವರವರಿಗೆ ಆರೋಗ್ಯ ಆಯುಷ್ಯ ಕೊಡಲಿ, ಅದ್ರ ಜೊತೆಗೆ ಉನ್ನತವಾಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.